ಏನಿದು ವಲಸೆ ಮತ್ತು ವಿದೇಶಿಯರ ನಿಯಂತ್ರಣ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು? ಈ ಕಾಯ್ದೆಯಿಂದ ಅಕ್ರಮ ವಲಸೆಗೆ ಸಂಪೂರ್ಣವಾಗಿ ಬ್ರೇಕ್ ಬೀಳುತ್ತಾ? ಈ ಕಾಯ್ದೆಯಲ್ಲಿ ವಲಸಿಗ ವಿದೇಶಿಗರು ಅಕ್ರಮ ಎಸಗಿದ್ರೆ ಏನೇನಿದೆ ಶಿಕ್ಷೆ? ಎಸ್ ವೀಕ್ಷಕರೇ, ನೂತನ ವಲಸಿಗ ಮತ್ತು ವಿದೇಶಿಗರ ನಿಯಂತ್ರಣ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು ಲೋಕಸಭೆಯಲ್ಲಿ ಪಾಸ್ ಆಗಿದೆ.
फर्स्ट ये कि विधेयक को पारित किया जाए। जो सदस्य इसके पक्ष में हाँ कहे, जो सदस्य विरोध में ना कहे।
ಲೋಕಸಭೆಯಲ್ಲಿ ಈ ಬಿಲ್ ಅನ್ನು ಮಂಡಿಸಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ವಲಸೆ ಅನ್ನೋದು ಪ್ರತ್ಯೇಕ ಸಮಸ್ಯೆ ಅಲ್ಲ, ದೇಶದ ಹಲವು ಸಮಸ್ಯೆಗಳು ಇದರೊಂದಿಗೆ ಸಂಬಂಧ ಹೊಂದಿವೆ. ಭಾರತ ಧರ್ಮಶಾಲೆಯಲ್ಲ. ನಮ್ಮ ದೇಶದ ಗಡಿಯೊಳಗೆ ಯಾರು ಬರುತ್ತಾರೆ, ಯಾವಾಗ ಬರ್ತಾರೆ, ಎಷ್ಟು ದಿನದ ಮಟ್ಟಿಗೆ ಇರ್ತಾರೆ, ಯಾವ ಉದ್ದೇಶಕ್ಕಾಗಿ ಬರುತ್ತಾರೆ ಎಂದು ತಿಳಿಯುವುದು ಈ ದೇಶದ ಭದ್ರತೆಗೆ ಬಹಳ ಮುಖ್ಯವಾಗಿದೆ. ಈ ಮಸೂದೆಯು ಅದನ್ನೆಲ್ಲ ಖಚಿತಪಡಿಸುತ್ತದೆ ಎಂದು ಹೇಳಿದ್ದಾರೆ. ಭಾರತ ಈಗ ಐದನೇ ಅತಿದೊಡ್ಡ ಆರ್ಥಿಕತೆಯ ದೇಶ, ಉತ್ಪಾದನಾ ಚಟುವಟಿಕೆಗಳ ಕೇಂದ್ರ ಸ್ಥಳವೂ ಹೌದು. ಹೀಗಾಗಿ ಪ್ರಪಂಚದ ವಿವಿಧೆಡೆಯಿಂದ ವ್ಯಾಪಾರ, ಶಿಕ್ಷಣ, ಹೂಡಿಕೆ ಮುಂತಾದ ಕಾರಣಗಳಿಗಾಗಿ ಜನ ಬರ್ತಾರೆ. ಇದರ ಜೊತೆಗೆ ಈ ದೇಶದಲ್ಲಿ ಆಶ್ರಯ ಪಡೆದುಕೊಂಡು ಸ್ವಂತ ಲಾಭಕ್ಕಾಗಿ ದೇಶವನ್ನ ಅಸುರಕ್ಷಿತವನ್ನಾಗಿ ಮಾಡುವವರ ಸಂಖ್ಯೆಯೂ ಹೆಚ್ಚಿದೆ. ಅದು ರೋಹಿಂಗ್ಯಾಗಳೇ ಇರಲಿ, ಬಾಂಗ್ಲಾದೇಶಿಯರೇ ಇರಲಿ, ಅಕ್ರಮ ಚಟುವಟಿಕೆ ನಡೆಸಿದ್ದಲ್ಲಿ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಹಾಗಾದ್ರೆ ಈ ಕಾಯ್ದೆಯಲ್ಲಿ ಏನೇನಿದೆ? ನಕಲಿ ಪಾಸ್ಪೋರ್ಟ್ ಬಳಸಿ ದೇಶದೊಳಗೆ ಪ್ರವೇಶಿಸಿದ್ದಲ್ಲಿ ಏಳು ವರ್ಷಗಳವರೆಗೆ ಶಿಕ್ಷೆ ಹಾಗೂ ಗರಿಷ್ಠ ಹತ್ತು ಲಕ್ಷ ದಂಡ. ಸೂಕ್ತ ಪಾಸ್ಪೋರ್ಟ್ ವೀಸಾ ಇಲ್ಲದೆ ಪ್ರವೇಶಿಸಿದ್ದಲ್ಲಿ ಐದು ಲಕ್ಷ ದಂಡ. ಹೋಟೆಲ್, ನರ್ಸಿಂಗ್ ಹೋಮ್, ಯೂನಿವರ್ಸಿಟಿಗಳು, ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳು ವಿದೇಶಿಯರ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. ಯಾವುದೇ ವಿದೇಶಿಯರಿಂದ ಆಗಾಗ್ಗೆ ಭೇಟಿ ನೀಡುವ ಸ್ಥಳಗಳ ಮೇಲೆ ಮಾಲೀಕರು ನಿಯಂತ್ರಣ ಸಾಧಿಸಲು ನಿರ್ದಿಷ್ಟ ವರ್ಗದ ವಿದೇಶಿಯರಿಗೆ ಅಂಥ ಸ್ಥಳಗಳಿಗೆ ಪ್ರವೇಶವನ್ನು ನಿರಾಕರಿಸುವ ಅಧಿಕಾರ ಕೂಡ ಈ ಕಾಯ್ದೆಯಲ್ಲಿದೆ. ಭಾರತದಲ್ಲಿ ಈವರೆಗೆ ಜಾರಿಯಲ್ಲಿದ್ದ ಕಾಯ್ದೆಗಳೆಲ್ಲವೂ ಬ್ರಿಟಿಷ್ ಆಡಳಿತದ ಸಮಯದಲ್ಲಿ ರೂಪಿತವಾದ ಕಾಯ್ದೆಗಳಾಗಿದ್ದವು ಅನ್ನೋದು ಕೂಡ ಇಲ್ಲಿ ಉಲ್ಲೇಖಿಸಬೇಕಾದ ಅಂಶ. ವಿದೇಶಿಯರ ಅಕ್ರಮ ವಲಸೆಯ ನಿಯಂತ್ರಣಕ್ಕೆ ಈವರೆಗೆ ಜಾರಿಯಲ್ಲಿದ್ದ ಪಾಸ್ಪೋರ್ಟ್ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತು, ವಿದೇಶಿಯರ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ವಿದೇಶಿಯರ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತಾರು, ವಲಸೆ ಕಾಯ್ದೆ ಎರಡು ಸಾವಿರದ ಇಪ್ಪತ್ತು, ಈ ಎಲ್ಲಾ ಕಾಯ್ದೆಗಳ ಬದಲಿಗೆ ಒಂದೇ ಕಾಯ್ದೆ ಇನ್ನು ಮುಂದೆ ಜಾರಿಯಲ್ಲಿರಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.